ಮುಂಚೆ ಎಲ್ಲ ಮಕ್ಕಳಾಗದೆ ಮಕ್ಕಳಾಗ್ತಾ ಇಲ್ಲ ಅಂದರೆ ಸೊಸೈಟಿನಲ್ಲಿ, ಫ್ಯಾಮಿಲಿಲಿ ಫಸ್ಟು ದೋಷಿಸ್ತಾ ಇದ್ದಿದ್ದು ಹೆಣ್ಮಕ್ಳನ್ನ, ಏನೋ ವ್ಯತ್ಯಾಸ ಇದೆ.
ಹ್ಮ್ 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 ಹ್ಮ್
ಹೆಣ್ಮಕ್ಳ ಕಡೆಯಿಂದ ಎಷ್ಟು ಪರ್ಸೆಂಟೇಜ್ ರೀಸನ್ಸ್ ಇದೆಯೋ ಇನ್ಫರ್ಟಿಲಿಟಿಗೆ, ಗಂಡು ಮಕ್ಳ ಕಡೆಯಿಂದನೂ ಆಲ್ಮೋಸ್ಟ್ ಸೇಮ್ ಪರ್ಸೆಂಟೇಜ್ ಇದೆ.
ಹ್ಮ್ ಹ್ಮ್ ಹ್ಮ್
ವೈಫು ಕೆಲಸ ಮಾಡ್ತಾ ಇರ್ತಾರೆ, ಹಸ್ಬೆಂಡು ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಫಸ್ಟು ಅವ್ರಿಗೆ ಆ ಒಂದು ಫಿಸಿಕಲ್ ಇಂಟಿಮೆಸಿಗೆ ಟೈಮ್ ಇರೋದಿಲ್ಲ. ಬೆಳಿಗ್ಗೆ ಕೆಲಸಕ್ಕೆ ಹೋಗ್ತಾರೆ, ನೈಟ್ ವಾಪಸ್ ಬರ್ತಾರೆ, ಎಷ್ಟು ಸುಸ್ತಾಗಿರ್ತಾರೆ ಅಂದರೆ they cannot think of anything, ಹೋಗಿ ಮಲಗಿದ್ರೆ ಸಾಕು ಅಂತ ಆ ಒಂದು ಮೈಂಡ್ ಸೆಟ್ಟಲ್ಲಿ ಇರುತ್ತೆ.
ಹ್ಮ್ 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 ಅನ್ಸಿರತ್ತೆ. ಹ್ಮ್
ಮೆನ್ಸ್ಟ್ರಲ್ ಸೈಕಲ್ಸಲ್ಲಿ there are certain period which is called fertile period.
ಹೌದು. hmm
So ಅವ್ರು ಏನು ಮಾಡ್ತಾರೆ, ಆ ಟೈಮಲ್ಲಿ ಅಷ್ಟೇ ಕನ್ಸೀವ್ ಆಗೋದಕ್ಕೆ ಪ್ರಯತ್ನ ಮಾಡೋದು, ಒಂದು ಎಕ್ಸಾಮ್ ಥರ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ಥರ ಬರೀ ಟಾರ್ಗೆಟೆಡ್ ಅಪ್ರೋಚ್ ಮಾಡಿದಾಗ ನಮಗೆ ಸಕ್ಸಸ್ ಸಿಗೋದಿಲ್ಲ. It should come naturally, it should be a process, it should not be like a target.
oh hmm
ನನಗೇನೋ ಪ್ರಾಬ್ಲಮ್ ಇದೆ ಅಂತ ಫಸ್ಟ್ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ. ಟೂ ಇಯರ್ಸ್ ಆದಮೇಲೂ ಸಹ with proper physical contact, intimacy ಮಗು ಆಗ್ತಾ ಇಲ್ಲ ಅಂದಾಗ ನಾವು ಅವನ್ನ ಇನ್ಫರ್ಟಿಲಿಟಿ ಅನ್ನೋ ಒಂದು ಡೆಫಿನೇಷನ್ಗೆ ತಗೋತೀವಿ.
ಹ್ಮ್
ತಗೊಂಡು ಸೈಮಲ್ಟೇನಿಯಸ್ ಆಗಿ ಹೆಣ್ಮಗು ಎವ್ಯಾಲ್ಯೂಯೇಷನ್ ಆಗುತ್ತೆ, ಸೈಮಲ್ಟೇನಿಯಸ್ ಆಗಿ ಗಂಡಸರ್ದು ಎವ್ಯಾಲ್ಯೂಯೇಷನ್ ಆಗುತ್ತೆ.
ಹ್ಮ್
ಇವತ್ತೇ ಬೆಳಿಗ್ಗೆ ಫಾರ್ ಎನಿ ರೀಸನ್ ಅವರು ಇಂಟಿಮೆಸಿ ಮಾಡಿದ್ದಾರೆ, ಇಲ್ಲಾಂದರೆ ಎಜಾಕ್ಯುಲೇಟ್ ಮಾಡಿದ್ದಾರೆ ಅಂದರೆ ಇಮಿಡಿಯೇಟಾಗಿ ಮಾಡೋದಕ್ಕೆ ಹೋಗಲ್ಲ.
ಹ್ಮ್
ಒಂದು two to seven days gap ಇದ್ದಾದಮೇಲೆ ಒಂದು ಸೆಮೆನ್ ಅನಾಲಿಸಿಸ್ ಮಾಡಿಸಿ ಅಂತ ಹೇಳಿ ಅವ್ರಿಗೆ ಕಳಿಸ್ತೀವಿ.
ಹ್ಮ್
ಫಸ್ಟು ಎಷ್ಟು ವಾಲ್ಯೂಮ್ ಕೊಟ್ಟಿದ್ದಾರೆ ನೋಡ್ತೀವಿ, ಮಿನಿಮಮ್ ಒಂದು two to three M L ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಕೌಂಟ್ ಎಷ್ಟಿದೆ ಅಂತ ನೋಡ್ತೀವಿ.
ಹ್ಮ್ ಎಷ್ಟಿದೆ?
ನಾವು ಆವಾಗಲೇ ಡಿಸ್ಕಸ್ ಮಾಡಿದಾಗೆ at least fifteen to sixteen million per M L ಇರಬೇಕು.
ಹ್ಮ್ ಹ್ಮ್
ಬರೀ ಕೌಂಟ್ ಅಷ್ಟೇ ನಮಗೆ ಸಾಲೋದಿಲ್ಲ, ಅದರದ್ದು ಕ್ವಾಲಿಟಿ ಹೇಗಿದೆ ಅನ್ನೋದು ನೋಡಬೇಕು.
ಹ್ಮ್ ಹ್ಮ್
ಮತ್ತು ಈ ಸ್ಪರ್ಮ್ದು ಮೊಟಿಲಿಟಿ ಅಂತ ಹೇಳ್ತೀವಿ, ಆ ಮೊಟಿಲಿಟಿ ಎಷ್ಟು ಮಟ್ಟಕ್ಕಿದೆ, ಅದರದ್ದು ಸ್ಟ್ರಕ್ಚರ್ ಹೇಗಿದೆ, ಅದ್ರ ಒಳಗೆ ಡಿ ಎನ್ ಎ ಇಂಟಿಗ್ರಿಟಿ ಯಾವ ಥರ ಇದೆ ಅನ್ನೋದೆಲ್ಲ ಅದನ್ನು ನೋಡಬೇಕಾಗತ್ತೆ.
ಹ್ಮ್
ಇವಾಗ ನಮಗೆ ಒಂದು ಲಕ್ಷ ಜನ ಸೋಲ್ಜರ್ ಇದ್ದಾರೆ, ಅವರೆಲ್ಲರೂ ಹ್ಯಾಂಡಿಕ್ಯಾಪು, ಶಕ್ತಿನೇ ಇಲ್ಲ, ಏನಾದರೂ ಉಪಯೋಗ ಬರುತ್ತಾ? ಉಪಯೋಗ ಬರೋದಿಲ್ಲ. ಸೊ ಅದೇ ರೀತಿ ಕೌಂಟ್ ನಾರ್ಮಲ್ ಇರ್ಬೋದು, ಬಟ್ ಅವ್ರಿಗೆ ಮೊಟಿಲಿಟಿ ಇಲ್ಲ, ಎದ್ದು ಓಡಾಡೋ ಸ್ಪರ್ಮ್ ಮೊಟೈಲ್ ಮೂವ್ ಆಗೋದಕ್ಕೆ ಆಗ್ತಾ ಇಲ್ಲ, ಅಥವಾ ಅದು ನಾರ್ಮಲ್ ಸ್ಟ್ರಕ್ಚರ್ ಇಲ್ಲ ಅಂದರೆ it is useless.
Doctor, ಹಾಗಿದ್ರೆ ನ್ಯಾಚುರಲ್ ಆಗಿ ಸ್ಪರ್ಮ್ ಕ್ವಾಲಿಟಿಯನ್ನ ಬೂಸ್ಟ್ ಮಾಡುವಂಥದ್ದು ಹೇಗೆ, ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಬೋದು?
ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಬಟ್ ಅವ್ರು ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದಕ್ಕೆ ಆಗೋದೇ ಇಲ್ಲ, ಅಬ್ಸಲ್ಯೂಟ್ಲಿ ಝೀರೋ, ಆ ಥರ ಒಂದು ಚಾನ್ಸಸ್ಸು ತುಂಬ ತುಂಬ ಕಮ್ಮಿ.
ಹ್ಮ್ ಹ್ಮ್ okay.
Frankly speaking, healthiest possible sperm, healthiest possible egg ತೊಗೊಂಡು ಅದಕ್ಕೊಂದು ಐಡಿಯಲ್ ಎಕ್ಸ್ಟರ್ನಲಿ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಸಮ್ಮಿಲನ ಮಾಡಿ ಎಂಬ್ರಿಯೋಸ್ನ ಮಾಡೋ ಅಂಥದ್ದು, ಅದು I V F.
ಹ್ಮ್ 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 ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ್ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಹಿಂದೆ ಎಲ್ಲ ಕಪಲ್ಸ್ಗೆ ಮಕ್ಳು ಆಗಿಲ್ಲ ಅಂದಾಗ ಬರೀ ಹೆಣ್ಣು ಮಕ್ಕಳನ್ನ ಅಷ್ಟೇ ದೂಷಿಸ್ತಾ ಇದ್ರು. ಆದ್ರೆ ಇವಾಗಿನ ಜನ್ರೇಷನಲ್ಲಿ ಕಪಲ್ಸ್ಗೆ ಮಕ್ಕಳಾಗಿಲ್ಲ ಅಂದಾಗ ಅಲ್ಲಿ ಗಂಡಿನಷ್ಟೇ ಹೆಣ್ಣಿನಷ್ಟೇ ಗಂಡಿನ ಪಾತ್ರ ಕೂಡ ಇದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ಹಾಗಿದ್ರೆ ಮಕ್ಕಳಾಗಬೇಕು ಅಂತ ಹೇಳಿದ್ರೆ ಗಂಡಸರಲ್ಲೂ ಕೂಡ ಸ್ಪರ್ಮ್ ಕ್ವಾಲಿಟಿ ಅಥವಾ ಸ್ಪರ್ಮ್ ಅಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ ಅನ್ನೋದು ಗೊತ್ತಾಗಬೇಕಾಗತ್ತೆ. ಸೊ ಈ ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Ravichandran K, consultant urology, uro oncology and robotic surgery. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ರಕ್ಷಾ ಅವರೇ, ಈ ಇನ್ವಿಟೇಷನ್ಗೆ very very thankful for Vijay Karnataka ಹಾಗೂ ನಿಮಗೂ ಸಹ thank you.
Doctor, ಈಗ ಈ ಇನ್ಫರ್ಟಿಲಿಟಿ ಅಂತ ಬಂದಾಗ, ಈಗ ಕಪಲ್ಸ್ಗೆ ಮಕ್ಕಳಾಗಿಲ್ಲ ಅಂದಾಗ ಅದೇ ಹಿಂದೆ ಎಲ್ಲ ಬರೀ ಹೆಣ್ಮಕ್ಳನ್ನಷ್ಟೇ ಹೇಳ್ತಾ ಇದ್ರು. ಆದ್ರೆ ಇವಾಗ ತುಂಬಾ ಜನರಿಗೆ ಗೊತ್ತಿದೆ, ಈಗ ಕಪಲ್ಸ್ಗೆ ಮಕ್ಕಳಾಗಬೇಕು ಅಂತ ಹೇಳಿದ್ರೆ ಅಲ್ಲಿ ಗಂಡಸರ ಪಾತ್ರ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಸೊ ಸ್ಪೆಷಲಿ ಈ ಸ್ಪರ್ಮ್ ಬಗ್ಗೆ ನಾವು ಮಾತಾಡೋದಾದ್ರೆ ಎಕ್ಸಾಕ್ಟ್ಲಿ ಈ ಮೇಲ್ ಫರ್ಟಿಲಿಟಿ ಅಂತ ಹೇಳಿದ್ರೆ ಏನು, ಸ್ಪರ್ಮ್ ಕೌಂಟ್ ಗಂಡಸರಲ್ಲಿ ಎಷ್ಟಿರ್ಬೇಕಾಗತ್ತೆ?
ಸೊ ನೀವು ರೈಸ್ ಮಾಡಿರೋಂಥ question is very very apt. ನಾವು ಒಂದು ಕನ್ಸರ್ವೇಟಿವ್ ಸೊಸೈಟಿ. ನೀವು ಹೇಳಿದಾಗೆ ಮುಂಚೆ ಎಲ್ಲ ಮಕ್ಕಳಾಗದೆ ಮಕ್ಕಳಾಗ್ತಾ ಇಲ್ಲ ಅಂದರೆ ಸೊಸೈಟಿನಲ್ಲಿ, ಫ್ಯಾಮಿಲಿಲಿ ಫಸ್ಟು ದೋಷಿಸ್ತಾ ಇದ್ದಿದ್ದು ಹೆಣ್ಮಕ್ಳನ್ನ, ಏನೋ ವ್ಯತ್ಯಾಸ ಇದೆ.
ಹ್ಮ್ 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 ಹ್ಮ್
ನಮ್ಮ ಮೈಂಡ್ಸೆಟ್ ಹೇಗಿತ್ತು ಅಂದರೆ ಹುಡುಗನ್ನ ದೋಷಿಸೋದಕ್ಕೆ ಬರೋದಿಲ್ಲ ಅನ್ನೋ ಒಂದು ಕನ್ಸರ್ವೇಟಿವ್ ಮೈಂಡ್ಸೆಟ್ ಇದ್ವಿ.
ಹ್ಮ್
ಬಟ್ ಈಗ ಬರ್ತಾ ಬರ್ತಾ ನೀವು ಹೇಳಿದ ರೀತಿಲಿ ಅವೇರ್ನೆಸ್ ಜಾಸ್ತಿ ಆಗ್ತಾಯಿದೆ ಸೊಸೈಟಿನಲ್ಲೂ ಸಹ, ಮತ್ತು ಈ ಲೈಫ್ ಸ್ಟೈಲ್ ಚೇಂಜಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಹೆಣ್ಮಕ್ಳ ಕಡೆಯಿಂದ ಎಷ್ಟು ಪರ್ಸೆಂಟೇಜ್ ರೀಸನ್ಸ್ ಇದೆಯೋ ಇನ್ಫರ್ಟಿಲಿಟಿಗೆ, ಗಂಡು ಮಕ್ಳ ಕಡೆಯಿಂದನೂ ಆಲ್ಮೋಸ್ಟ್ ಸೇಮ್ ಪರ್ಸೆಂಟೇಜ್ ಇದೆ.
ಹ್ಮ್ ಹ್ಮ್ ಡಾಕ್ಟರ್, ಹಾಗಿದ್ರೆ ಈ ಸ್ಪರ್ಮ್ ಕ್ವಾಲಿಟಿ ಡೌನ್ ಆಗುವಂಥದ್ದು ಯಾವ ಪುರುಷರಲ್ಲಿ ಹೆಚ್ಚಾಗಿರುತ್ತೆ? ಸೊ ಒಂದು ರಿಸ್ಕ್ ಫ್ಯಾಕ್ಟರ್ ಯಾರಲ್ಲಿ ಜಾಸ್ತಿ ಇರ್ಬೋದು?
ಈಗ ರಿಸ್ಕ್ ಫ್ಯಾಕ್ಟರ್ ಅನ್ನೋದಕ್ಕೆ ಪಿನ್ ಪಾಯಿಂಟ್ ಮಾಡಿ ಹೇಳೋದಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಈಗ ಬೈ ಆ್ಯಂಡ್ ಲಾರ್ಜು ಯಾರೋ ಒಬ್ರು ಹೆಲ್ತಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾ ಇದ್ದಾರೆ, ಹೆಲ್ತಿ ಡಯೆಟ್ಟು, ಒಂದು ಬೇಸಿಕ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ಕೊಂಡಿದ್ದಾರೆ, ಯಾವುದೇ ರೀತಿ ಒಂದು ಚಟ ಇಲ್ಲ, ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು, ಡ್ರಗ್ಸು ಆ ಥರ ಏನೂ ಇಲ್ಲ, ಯಾವುದೇ ರೀತಿ ಟಾಕ್ಸಿನ್ಸ್ ಅಂತೀವಿ ಅದಕ್ಕೆ ಎಕ್ಸ್ಪೋಜರ್ ಇಲ್ಲದೆ ಇರೋ ಅಂಥವ್ರು, ಅಥವಾ ಬೇರೆ ಯಾವುದೇ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇಲ್ಲ ಅಂದರೆ that is good enough.
ಹ್ಮ್ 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 ಹ್ಮ್
ಈಗ ಪಿನ್ ಪಾಯಿಂಟ್ ಮಾಡಿ ಹೇಳೋದು ಅಂತ ಅಂದರೆ ನಾನು ಹೇಳಿದಂಗೆ ನಮ್ಮ ಸಿಟಿ ಡ್ವೆಲ್ಲರ್ಸಲ್ಲಿ ಸ್ವಲ್ಪ ಇನ್ಫರ್ಟಿಲಿಟಿ ರೇಟ್ ಜಾಸ್ತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಪ್ರಾಬಬ್ಲಿ ಸ್ಟ್ರೆಸ್.
ಹ್ಮ್
ಈಗ ನೀವು ನಿಮ್ಮದೇ ಸುತ್ತಲೂ ಮುತ್ತಲು ನೋಡ್ತಾ ಇರ್ತೀರಾ, ಕೇಳಿರ್ತೀರಾ, ಒಂದು ಕುಡಿಯೋದಿಲ್ಲ, ಮಾಡೋದಿಲ್ಲ, ವೆರಿ ಆ್ಯಕ್ಟಿವ್ ಫಿಸಿಕಲ್ಲು, ಬಟ್ ಏನೋ ಪ್ರಾಬ್ಲಮ್ ಆಗ್ತಾದೆ ಆ್ಯಸ್ ಎ ಕಪಲ್ ಅವರು ಕನ್ಸೀವ್ ಆಗೋದಕ್ಕೆ ಅಂತ.
ಹ್ಮ್ ಹೆಲ್ದಿ ಆಗಿದ್ದೀನಿ ಅಂತ ಅವ್ರು ಹೇಳ್ಕೊತಾರೆ.
ಹೇಳ್ಕೊತಾ ಇರ್ತಾರೆ. ಬಟ್ ಅವರೆಲ್ಲ ಹೇಗಿರ್ತಾರೆ ಅಂದರೆ, ಬೆಳಿಗ್ಗೆ ಏಳು ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ ಹತ್ತು ಗಂಟೆಗೆ ಮನೆಗೆ ವಾಪಸ್ ಬರ್ತಾ ಇರ್ತಾರೆ. ಕೆಲಸದಲ್ಲಿ ತುಂಬ ಸ್ಟ್ರೆಸ್ ತೊಗೊಂಡಿರ್ತಾರೆ. ಇಲ್ಲಾಂದರೆ ಅವ್ರದ್ದು ಮೆಂಟಲ್ ಸ್ಟೇಟೇ ಹೇಗಿರುತ್ತೆ ಅಂದರೆ, ಒಂದು ಆ್ಯಂಗ್ಷಿಯಸ್ ಟೈಪ್ ಆಫ್ ಪರ್ಸನ್ ಇರ್ತಾರೆ.
ಹ್ಮ್ ಹ್ಮ್
So it all has a bearing.
ಹ್ಮ್
ಯಾವ ರೀತಿ ಸೆಮೆನ್ ಕ್ವಾಲಿಟಿ ಬರುತ್ತೆ ಅನ್ನೋದು, all the small things has a bearing.
So stress ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಎಸ್ಪೆಷಲಿ ಇವಾಗ ನಾವು ಬೆಂಗಳೂರಲ್ಲಿ I T capital ಅಂತ ಹೇಳ್ತೀವಿ.
ಹ್ಮ್ ಹ್ಮ್
Majority of them are in I T job.
ಹೌದು ಹೌದು
Of late ನಾನು ಪರ್ಸ್ನಲಾಗಿ ನೋಟಿಸ್ ಮಾಡಿರೋದಂಥದ್ದು, I T ಜಾಬಲ್ಲಿರೋರು ಸ್ವಲ್ಪ ಈ ಒಂದು ಇನ್ಫರ್ಟಿಲಿಟಿ ರೇಟ್ ಜಾಸ್ತಿ, ಪ್ರಾಬ್ಲಮ್ ಜಾಸ್ತಿ ಇದೆ.
ಹ್ಮ್ ಪ್ರಾಬ್ಲಮ್ ಅನ್ನು ಹ್ಮ್ ಹ್ಮ್
ವೈಫು ಕೆಲಸ ಮಾಡ್ತಾ ಇರ್ತಾರೆ, ಹಸ್ಬೆಂಡು ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಫಸ್ಟು ಅವ್ರಿಗೆ ಆ ಒಂದು ಫಿಸಿಕಲ್ ಇಂಟಿಮೆಸಿಗೆ ಟೈಮ್ ಇರೋದಿಲ್ಲ.
ಹ್ಮ್ ಹ್ಮ್
ಬೆಳಿಗ್ಗೆ ಕೆಲಸಕ್ಕೆ ಹೋಗ್ತಾರೆ, ನೈಟ್ ವಾಪಸ್ ಬರ್ತಾರೆ.
ಹ್ಮ್
ಎಷ್ಟು ಸುಸ್ತಾಗಿರ್ತಾರೆ ಅಂದರೆ they cannot think of anything. ಹೋಗಿ ಮಲಗಿದ್ರೆ ಸಾಕು ಅಂತ ಆ ಒಂದು ಮೈಂಡ್ ಸೆಟ್ಟಲ್ಲಿರುತ್ತೆ.
ಅನ್ಸಿರತ್ತೆ. ಹ್ಮ್
ಇಲ್ಲ ಅಂದರೆ ಅದನ್ನೇನೋ ಒಂದು ಪರೀಕ್ಷೆ ಥರ ಟ್ರೀಟ್ ಮಾಡ್ತಾರೆ. ಕನ್ಸೀವ್ ಆಗಬೇಕು, ಕನ್ಸೀವ್ ಆಗಬೇಕು ಅಷ್ಟೇ.
ಹ್ಮ್
ಈಗ ಹೆಂಗಸರು ಹೇಗಿರ್ತಾರೆ ಅಂದರೆ, ಫರ್ಟೈಲ್ ಪೀರಿಯಡ್ ಅಂತ ಇರುತ್ತೆ ಮೆನ್ಸ್ಟ್ರಲ್ ಸೈಕಲ್ಸಲ್ಲಿ.
ಹ್ಮ್ ಹ್ಮ್
There are certain period which is called fertile period.
ಹೌದು. hmm
So ಅವ್ರು ಏನು ಮಾಡ್ತಾರೆ, ಆ ಟೈಮಲ್ಲಿ ಅಷ್ಟೇ ಕನ್ಸೀವ್ ಆಗೋದಕ್ಕೆ ಪ್ರಯತ್ನ ಮಾಡೋದು, ಒಂದು ಎಕ್ಸಾಮ್ ಥರ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ಥರ ಬರೀ ಟಾರ್ಗೆಟೆಡ್ ಅಪ್ರೋಚ್ ಮಾಡಿದಾಗ ನಮಗೆ ಸಕ್ಸಸ್ ಸಿಗೋದಿಲ್ಲ. It should come naturally.
oh Hmm
It should be a process. It should not be like a target. That is one thing. Second thing, ನಾವು ಹೇಳಿ ನೋಡ್ದಂಗೆ I T ಡ್ವೆಲ್ಲರ್ಸಲ್ಲಿ ಲಾಂಗ್ ವರ್ಕಿಂಗ್ ಅವರ್ಸು, ಕೂತೇ ಇರ್ತಾರೆ, ಬರೀ ಕಾಫಿ ಕುಡಿತಾ ಇರ್ತಾರೆ, ಬೇರೆ ಏನು ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟಿಗೆ ಇದೇ ಇರಲ್ಲ, ಮೆಂಟಲ್ ವೆಲ್ ಬೀಯಿಂಗ್ ಕಡೆ ಗಮನನೇ ಇರಲ್ಲ, ಟಾರ್ಗೆಟ್ಸ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಒಂದು ಸಿಚುವೇಷನಲ್ಲಿ the overall well being of the health will go down and ಅದು ಸರ್ಟನ್ಲಿ ನಮ್ಗೆ ಈ ಸೆಮೆನ್ ಕ್ವಾಲಿಟಿನಲ್ಲಿ ರಿಫ್ಲೆಕ್ಟ್ ಆಗೇ ಆಗುತ್ತೆ.
hmm hmm ಓಕೆ, ಹಾಗಾದ್ರೆ ಸ್ಮೋಕಿಂಗ್, ಡ್ರಿಂಕ್ಸ್ ಇದೆಲ್ಲ ಎಫೆಕ್ಟ್ ಆಗುತ್ತೆ doctor?
Hundred percent, hundred percent. To my mind they're all number one culprits.
Okay.
Smoking, drinking ಎಲ್ಲ ಮಾಡಿದಾಗ, ಸ್ವಲ್ಪ ಟೆಕ್ನಿಕಲಾಗೆ ಮಾತಾಡೋದು ಅಂತ ಆದರೆ, ಈಗ ಸ್ಮೋಕಿಂಗು, ಡ್ರಿಂಕಿಂಗು ಎಲ್ಲ ಮಾಡಿದಾಗ ನಮ್ಮ ಬಾಡಿನಲ್ಲಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ, ಅದ್ರದ್ದು ಲೆವೆಲ್ಸ್ ಹೆಚ್ಚುತ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಈ ಆಕ್ಸಿಡೆಂಟ್ಸ್ ಲೆವೆಲ್ ಎಲ್ಲೆಲ್ಲಿ ಹೆಚ್ಚುತ್ತಾ ಹೋಗುತ್ತೆ, ನಮ್ಮ ಮೈಯಲ್ಲಿ ಟಿಶ್ಯೂಸ್ ಅಂತ ಹೇಳ್ತೀವಿ. ಟಿಶ್ಯೂಸ್ ಒಂಥರ ಒಂದು ಬೇಸಿಕ್ ಬ್ರಿಕ್ಸ್ ಇದ್ದಂಗೆ ಬಾಡಿನಲ್ಲಿ. ಟಿಶ್ಯೂಸ್ ಎಲ್ಲ ಕೂಡಿ ಕೂಡಿ ಆರ್ಗನ್ ಆಗುತ್ತೆ, ಆರ್ಗನ್ ಎಲ್ಲ ಕೂಡಿ ಕೂಡಿ ನಮಗೆ ಬಾಡಿ ಆಗುತ್ತೆ.
ಹ್ಮ್
ಈ ಟಿಶ್ಯೂಸಲ್ಲಿ ಮತ್ತೆ ಸೆಲ್ಸ್ ಅಂತ ಬರುತ್ತೆ. ಈ ಆಕ್ಸಿಡೆಂಟ್ಸ್ ಲೆವೆಲ್ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ, ಈ ನಮ್ಮ ಸೆಲ್ಸ್ ಅಂತ ಹೇಳ್ತೀವಲ್ಲ, ಟಿಶ್ಯೂನಲ್ಲಿ ರಿಪೇರ್ ಕೆಪಾಸಿಟಿ ಇರುತ್ತೆ.
ಹ್ಮ್
ನಮ್ಮ ಬಾಡಿಗೆ ಏನಾದರೂ ರಿಪೇರ್ ಮಾಡ್ಕೊಳ್ಳೋ ಅಂಥ ಕೆಪಾಸಿಟಿ ಅದಕ್ಕಿರುತ್ತೆ, ರೆಜುವಿನೇಟ್ ಮಾಡ್ಕೊಳ್ಳೋ ಅಂಥ ಕೆಪಾಸಿಟಿ ಇರುತ್ತೆ. ಆಕ್ಸಿಡೆಂಟ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಹೋದಾಗ ಆ ಕೆಪಾಸಿಟಿ ಕಮ್ಮಿ ಆಗಿಬಿಡುತ್ತೆ. The overall ರಿಪೇರ್ ಕೆಪಾಸಿಟಿ, ರೆಜುವಿನೇಷನ್ ಕೆಪಾಸಿಟಿ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಅನ್ಹೆಲ್ತಿ ಡಯಟ್ ಆಗಿರ್ಬೋದು, ಆಬ್ಸೆನ್ಸ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಆಗಿರ್ಬೋದು.
ಹ್ಮ್
ಇವೆಲ್ಲ ಆದಾಗ ನಮಗೆ ಆಕ್ಸಿಡೆಂಟ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ and it will directly affect body's healing capacity and rejuvenating capacity ಇರುತ್ತೆ.
ಓಕೆ ಡಾಕ್ಟರ್, ಈಗ ಇದರ ಸ್ಕ್ರೀನಿಂಗ್ ಟೆಸ್ಟನ್ನು ಯಾವ ರೀತಿಯಾಗಿ ಮಾಡ್ತೀರಾ? ಅಂದರೆ ಇನ್ಫರ್ಟಿಲಿಟಿ ಇದೆ, ಸಮಸ್ಯೆ ಇದೆ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಇದರ ಟೆಸ್ಟ್ ಯಾವ ರೀತಿಯಾಗಿರುತ್ತೆ?
ಈಗ ಸ್ಕ್ರೀನಿಂಗ್ ಅನ್ನೋದು ಟೆಕ್ನಿಕಲಿ ಸ್ಪೀಕಿಂಗ್ ಯಾರೋ ಒಬ್ಬರು ಜಸ್ಟ್ ಒಂದು ಹೆಲ್ತ್ ಚೆಕ್ಗೆ ಬರ್ತಾರೆ, ಬಂದಾಗ ಮಾಡುವಂಥದ್ದು ಸ್ಕ್ರೀನಿಂಗು.
ಹ್ಮ್ ಹ್ಮ್
ಇಲ್ಲಾಂದರೆ ಒಂದು ಸ್ಪೆಸಿಫಿಕ್ ಪಾಪ್ಯುಲೇಷನ್ ಗ್ರೂಪ್ನ ನಾವು ಹಿಡಿದು ಕರ್ಕೊಂಬಂದು ಪರೀಕ್ಷೆ ಮಾಡಿದಾಗ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ ಟೆಕ್ನಿಕಲಿ ಮಾತಾಡೋದಾದರೆ.
ಹ್ಮ್ ಹ್ಮ್ ಹ್ಮ್
ಮೆನಿ ಎ ಟೈಮ್ಸ್ ಇದು ಇನ್ಫರ್ಟಿಲಿಟಿ ಅನ್ನೋದು ಯಾರೂ ಬಂದು ಸುಮ್ಮನೆ ಬಂದು ತೋರಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್ ಯಾಕಂದ್ರೆ ನೀವು ಆಗ್ಲೇ ಹೇಳ್ದಾಗೆ ಸಿಂಪ್ಟಮ್ಸ್ ಏನು ಇರಲ್ಲ, ಗೊತ್ತಿರಲ್ಲ ಅವ್ರಿಗೆ, ಹೇಗೆ ತೋರಿಸ್ತಾರೆ?
ಡಾಕ್ಟ್ರೇ, ಸಿಂಪ್ಟಮ್ಸ್ ಏನು ಇರೋದಿಲ್ಲ. ಮತ್ತು ಇನ್ನೊಂದು, ಯಾರಿಗೂ ನನಗೇನೋ ಪ್ರಾಬ್ಲಮ್ ಇದೆ ಅಂತ ಫಸ್ಟ್ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್ ಅದು ಹೌದು.
ಒಂದು ಅದು ಅಕ್ಸೆಪ್ಟ್ ಮಾಡ್ಕೊಂಡಾಗ ಬರ್ತಾರೆ, ಏನಾದರೂ ಇದೆಯಾ ನನಗೆ ನೋಡಿ ಅಂತ.
ಹ್ಮ್ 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 ಹ್ಮ್
ಒಂದು the society thinking ಒಂದು ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸ್ಕ್ರೀನಿಂಗ್ ಅನ್ನೋದಕ್ಕಿಂತನೂ ಹೇಗೆ ಎವ್ಯಾಲ್ಯೂಯೇಟ್ ಮಾಡ್ಬೋದು ಅಂತ ಮಾತಾಡೋಣ.
ಹ್ಮ್ ಹ್ಮ್
ಸೊ ಈಗ ಒಂದು ಕಪಲ್ ಬರ್ತಾರೆ, ಬಂದು ನಮಗೆ ಮದುವೆ ಆಗಿದೆ, ಒಂದು two years minimum two years ಮದುವೆ ಆಗಿ ಮಿನಿಮಮ್ ಟೂ ಇಯರ್ಸ್ ಅವರು ಪ್ರಾಪರಾಗಿ ಒಂದು ಎಫರ್ಟ್ ಹಾಕಿರಬೇಕು, ಫಿಸಿಕಲ್ ಇಂಟಿಮೆಸಿನಲ್ಲಿ ಟ್ರೈ ಮಾಡಿರಬೇಕು ಮಗು ಆಗೋದಕ್ಕೆ.
ಹ್ಮ್ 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 ಟ್ರೈ ಮಾಡಿರ್ತಾರೆ. ಹ್ಮ್
ಟೂ ಇಯರ್ಸ್ ಆದಮೇಲೂ ಸಹ with proper physical contact intimacy ಮಗು ಆಗ್ತಾ ಇಲ್ಲ ಅಂದಾಗ ನಾವು ಅವ್ರನ್ನ ಇನ್ಫರ್ಟಿಲಿಟಿ ಅನ್ನೋ ಒಂದು ಡೆಫಿನೇಷನ್ಗೆ ತಗೋತೀವಿ.
ಹ್ಮ್ ಹ್ಮ್
ತಗೊಂಡು ಸೈಮಲ್ಟೇನಿಯಸ್ ಆಗಿ ಹೆಣ್ಮಗು ಎವ್ಯಾಲ್ಯೂಯೇಷನ್ ಆಗುತ್ತೆ, ಸೈಮಲ್ಟೇನಿಯಸ್ ಆಗಿ ಗಂಡಸರ್ದು ಎವ್ಯಾಲ್ಯೂಯೇಷನ್ ಆಗುತ್ತೆ.
ಹ್ಮ್
ಸೊ ಆ ಥರ ಯಾರು ಯೂರಾಲಜಿಸ್ಟ್ ಹತ್ರ ಬರ್ತಾರೆ, ಡಾಕ್ಟ್ರೇ ಈ ಥರ ನಮಗೆ ಪ್ರಾಬ್ಲಮ್ ಇದೆ ನೋಡಿ ಅಂತ ಹೇಳಿದಾಗ ಫಸ್ಟ್ ನಾವು ಈಗ ಹಿಸ್ಟ್ರಿ ತಗೋತೀವಿ, ಏನೇನು ಎತ್ತ ಅವ್ರದ್ದು ಹ್ಯಾಬಿಟ್ಸ್ ಏನು, ವರ್ಕ್ ಏನು, ಈಗ ಸ್ಟ್ರೆಸ್ ಅಂಥದ್ದು ಏನಾದರೂ ಅದ್ರ ಮೇಲೆ ಬೇರಿಂಗ್ ಇದೆಯಾ ಅನ್ನೋ ಒಂದು ಎಸ್ಟಿಮೇಟಿಗೆ ತಗೋತೀವಿ.
ಹ್ಮ್ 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 ಹ್ಮ್
ಅದಾದಮೇಲೆ ಪರೀಕ್ಷೆ ಮಾಡಿ ನೋಡ್ತೀವಿ. ಪರೀಕ್ಷೆ ಮಾಡಿದಾಗ ಟೆಸ್ಟಿಸಲ್ಲಿ ಏನಾದರೂ ಬದಲಾವಣೆಗಳಿದೆಯಾ, ಆವಾಗಲೇ ನಾವು ಮಾತಾಡಿದಾಗೆ ವ್ಯಾರಿಕೋಸೀಲ್ ಅದು ಗಡ್ಡೆ ಥರ ಏನಾದರೂ ಕೆಳಗೆ ಸಿಗುತ್ತಾ, ಅಥವಾ ಈಗ ಫಿಸಿಕಲ್ ಇಂಟಿಮೆಸಿ ಮಾಡೋದಕ್ಕೆ ಪ್ರಾಬ್ಲಮ್ ಆಗೋ ರೀತೀಲಿ ಏನಾದರೂ ಸ್ಟ್ರಕ್ಚರಲ್ ಚೇಂಜಸ್ ಇದೆಯಾ ಅನ್ನೋದೆಲ್ಲನೂ ಡೇಟಾ ಗ್ಯಾದರ್ ಮಾಡ್ಕೊತೀವಿ.
ಹ್ಮ್ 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 ಹ್ಮ್
ಪರೀಕ್ಷೆ ಅಂತ ಬಂದಾಗ ಫಸ್ಟು ಒಂದು ಸೆಮೆನ್ ಅನಾಲಿಸಿಸ್ ಮಾಡೋದಕ್ಕೆ ಹೇಳ್ತೀವಿ.
ಹ್ಮ್
ಈ ಸೆಮೆನ್ ಅನಾಲಿಸಿಸ್ ಮಾಡೋದಕ್ಕೆ two to seven days abstinence ಇರಬೇಕು.
ಹ್ಮ್
ಇವತ್ತೇ ಬೆಳಿಗ್ಗೆ ಫಾರ್ ಎನಿ ರೀಸನ್ ಅವರು ಇಂಟಿಮೆಸಿ ಮಾಡಿದ್ದಾರೆ, ಇಲ್ಲಾಂದರೆ ಎಜಾಕ್ಯುಲೇಟ್ ಮಾಡಿದ್ದಾರೆ ಅಂದರೆ ಇಮಿಡಿಯೇಟಾಗಿ ಮಾಡೋದಕ್ಕೆ ಹೋಗಲ್ಲ.
ಹ್ಮ್
ಒಂದು two to seven days gap ಇಟ್ಟಾದಮೇಲೆ ಒಂದು ಸೆಮೆನ್ ಅನಾಲಿಸಿಸ್ ಮಾಡಿಸಿ ಅಂತ ಹೇಳಿ ಅವ್ರಿಗೆ ಕಳಿಸ್ತೀವಿ.
ಹ್ಮ್
ಆ ಸೆಮೆನ್ ಅನಾಲಿಸಿಸಲ್ಲಿ ನಮಗೆ ಈ W H O reference value ಅಂತ ಏನು ಮಾತಾಡಿದ್ವಿ ಅದ್ರ ಬೇಸಿಸ್ ಮೇಲೆ ಒಂದು ರಿಪೋರ್ಟ್ ರೆಡಿ ಆಗುತ್ತೆ.
ಹ್ಮ್ ಓಕೆ
ಸೊ ಅದು ಫಸ್ಟ್ ಸ್ಟೆಪ್ಪು.
ಹ್ಮ್
ಸೆಕೆಂಡ್ ಸ್ಟೆಪ್ ಬಂದು ಹಾರ್ಮೋನ್ಸ್. ನಾವು ಮಾತಾಡಿದ ಹಾಗೆ ಹಾರ್ಮೋನ್ಸಲ್ಲಿ ಟೆಸ್ಟೋಸ್ಟಿರಾನ್ ಬರ್ಬೋದು, ಎಫ್ ಎಸ್ ಎಚ್ ಬರ್ಬೋದು, ಪ್ರೊಲ್ಯಾಕ್ಟಿನ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಇದೊಂದು ಹಾರ್ಮೋನ್ ಎವ್ಯಾಲ್ಯೂಯೇಷನ್ ಒಂದು ಮಾಡ್ಕೋತೀವಿ.
ಹ್ಮ್ ಹ್ಮ್
ಇವೆರಡು ಒಂದು ಬೇಸಿಕ್. ಇದಲ್ದಿರ ನೀವು ಇದಕ್ಕೂ ಮುಂಚೆ ಎಕ್ಸಾಕ್ಟ್ಲಿ ಪಾಯಿಂಟ್ ಔಟ್ ಮಾಡಿದಾಗೆ ಶುಗರ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಥೈರಾಯ್ಡ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಬಾಡಿನಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಏನಾದರೂ ವೇರಿಯೇಷನ್ ಇದೆಯಾ ಅನ್ನೋದನ್ನು ಒಂದು ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಕೋತೀವಿ.
ಹ್ಮ್ ಹ್ಮ್ ಇದೆಯಾ? ಅಂದ್ರೆ ಬೇರೆ ಯಾವ್ದಾದ್ರು ಹೆಲ್ತ್ ಇಶ್ಯೂಸ್ ಇದೆಯಾ ಅನ್ನೋದನ್ನು ಕೂಡ ನೋಡ್ತೀರಾ?
ಕರೆಕ್ಟ್ ಕರೆಕ್ಟ್.
ಡಾಕ್ಟರ್, ಈಗ ನೀವು ಸೆಮೆನ್ ಅನಾಲಿಸಿಸ್ ಬಗ್ಗೆ ಹೇಳಿದ್ರಿ. ಈ ಸೆಮೆನ್ ಅನಾಲಿಸಿಸ್ ಅಂದ್ರೆ ವಾಟ್ ಎಕ್ಸಾಕ್ಟ್ಲಿ, ಏನು ಅದು?
ಹ್ಞೂ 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 ಈಗ ಫಸ್ಟು ಪ ಪರೀಕ್ಷೆ ಮಾಡೋದೇ ಸೆಮೆನ್ ಅನಾಲಿಸಿಸ್.
ಹ್ಮ್ ಹ್ಮ್ ಹ್ಮ್
ನಾವು ಇನ್ಫರ್ಟಿಲಿಟಿ ಎವ್ಯಾಲ್ಯೂಯೇಷನಲ್ಲಿ ನಾನು ಹೇಳಿದಾಗೆ ಒಂದು ಟೂ ಟು ಸೆವೆನ್ ಡೇಸ್ ಇಲ್ಲ ಟೂ ಟು ಫೈವ್ ಡೇಸ್ ಅವರು ಆಬ್ಸ್ಟಿನೆನ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾವುದೇ ರೀತಿ ಕಾಂಟ್ಯಾಕ್ಟ್ ಅಥವಾ ಎಜಾಕ್ಯುಲೇಟ್ ಆಗಿರಬಾರ್ದು. ಯಾಕಂದರೆ ಅದು ಇಂಡೈರೆಕ್ಟಾಗಿ ಸೆಮೆನ್ ಕ್ವಾಲಿಟು ಕ್ವಾಲಿಟಿ ಮೇಲೆ ಇಂಪ್ಯಾಕ್ಟ್ ಬರುತ್ತೆ, ನಾವು ರಾಂಗ್ ಇಂಟರ್ಪ್ರಿಟೇಷನ್ ಆಗೋಗುತ್ತೆ ಅವಾಗ. ಸೊ ಒಂದು two to five days abstinence ಇದ್ದು ಆಮೇಲೆ ಬಂದು ಸೆಮೆನ್ ಕಲೆಕ್ಟ್ ಮಾಡಿ ಇಮಿಡಿಯೇಟಾಗಿ ಪರೀಕ್ಷೆಗೆ ಕೊಡಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಪರೀಕ್ಷೆಗೆ ಕೊಟ್ಟಾದಮೇಲೆ ಈ W H O reference value ಪ್ರಕಾರ ಫಸ್ಟು ಎಷ್ಟು ವಾಲ್ಯೂಮ್ ಕೊಟ್ಟಿದ್ದಾರೆ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಿನಿಮಮ್ ಒಂದು two to three M L ಇರಬೇಕು. ಅದಾದಮೇಲೆ ಕೌಂಟ್ ಎಷ್ಟಿದೆ ಅಂತ ನೋಡ್ತೀವಿ.
ಹ್ಮ್ ಎಷ್ಟಿದೆ?
ನಾವು ಆವಾಗಲೇ ಡಿಸ್ಕಸ್ ಮಾಡಿದಾಗೆ at least fifteen to sixteen million per M L ಇರಬೇಕು.
ಹ್ಮ್ ಹ್ಮ್
ಬರೀ ಕೌಂಟ್ ಅಷ್ಟೇ ನಮಗೆ ಸಾಲೋದಿಲ್ಲ, ಅದರದ್ದು ಕ್ವಾಲಿಟಿ ಹೇಗಿದೆ ಅನ್ನೋದು ನೋಡಬೇಕು.
ಹ್ಮ್ ಹ್ಮ್
ಮತ್ತು ಈ ಸ್ಪರ್ಮ್ದು ಮೊಟಿಲಿಟಿ ಅಂತ ಹೇಳ್ತೀವಿ, ಆ ಮೊಟಿಲಿಟಿ ಎಷ್ಟು ಮಟ್ಟಕ್ಕಿದೆ, ಅದರದ್ದು ಸ್ಟ್ರಕ್ಚರ್ ಹೇಗಿದೆ, ಅದ್ರ ಒಳಗೆ ಡಿ ಎನ್ ಎ ಇಂಟಿಗ್ರಿಟಿ ಯಾವ ಥರ ಇದೆ ಅನ್ನೋದೆಲ್ಲ ಅದನ್ನು ನೋಡಬೇಕಾಗತ್ತೆ.
ಹ್ಮ್
ನಾನೀಗ ಪೇಷಂಟ್ಸ್ಗೆ ಕೌನ್ಸಿಲ್ ಮಾಡಬೇಕಾದ್ರೆ ಅದನ್ನು ನಾನು ಸೋಲ್ಜರ್ಸ್ಗೆ ಕಂಪೇರ್ ಮಾಡ್ತೀನಿ ಸ್ಪರ್ಮ್ಸ್ನ.
ಹ್ಮ್ ಹ್ಮ್
ಇವಾಗ ನಮಗೆ ಒಂದು ಲಕ್ಷ ಜನ ಸೋಲ್ಜರ್ ಇದ್ದಾರೆ, ಅವರೆಲ್ಲರೂ ಹ್ಯಾಂಡಿಕ್ಯಾಪು, ಶಕ್ತಿನೇ ಇಲ್ಲ, ಏನಾದರೂ ಉಪಯೋಗ ಬರುತ್ತಾ? ಉಪಯೋಗ ಬರೋದಿಲ್ಲ. ಸೊ ಅದೇ ರೀತಿ ಕೌಂಟ್ ನಾರ್ಮಲ್ ಇರ್ಬೋದು, ಬಟ್ ಅವ್ರಿಗೆ ಮೊಟಿಲಿಟಿ ಇಲ್ಲ, ಎದ್ದು ಓಡಾಡೋ ಸ್ಪರ್ಮು ಮೊಟೈಲ್ ಮೂವ್ ಆಗೋದಕ್ಕೆ ಆಗ್ತಾ ಇಲ್ಲ, ಅಥವಾ ಅದು ನಾರ್ಮಲ್ ಸ್ಟ್ರಕ್ಚರ್ ಇಲ್ಲ ಅಂದರೆ it is useless. Count ಸ್ವಲ್ಪ ಕಮ್ಮಿ ಇರ್ಬೋದು, ಆದರೆ ಮೊಟಿಲಿಟಿ ಚೆನ್ನಾಗಿದೆ, ಮಾರ್ಫಾಲಜಿ ಚೆನ್ನಾಗಿದೆ ಅಂದ್ರೂ it is still acceptable.
ಹ್ಮ್ Hmm hmm
Count ಎಲ್ಲ ಚೆನ್ನಾಗಿದೆ, ಮೊಟಿಲಿಟಿನೂ ಚೆನ್ನಾಗಿದೆ, ಬಟ್ ಮಾರ್ಫಾಲಜಿ ಅಂತ ಹೇಳ್ತೀವಿ, ಸ್ಟ್ರಕ್ಚರ್ ಚೆನ್ನಾಗಿಲ್ಲ ಅಂದರೂ ಪ್ರಾಬ್ಲಮ್ಮು.
ಹ್ಮ್ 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 ಓಕೆ
ಸೊ ಈ ರೀತಿ ಕೌಂಟ್, ಮೊಟಿಲಿಟಿ, ಮಾರ್ಫಾಲಜಿ ಈ ಮೂರೂ ಇಂಪಾರ್ಟೆಂಟ್.
ಹ್ಮ್
ಒಂದು sperm if it has to able to deliver, ಇದು ಮೂರೂ ಇರಬೇಕು.
hmm ಓಕೆ ಹ್ಮ್ ಸೊ ಸ್ಪರ್ಮಲ್ಲಿ ಹಾಗಾದ್ರೆ ಕ್ವಾಂಟಿಟಿಗಿಂತ ಕ್ವಾಲಿಟಿ ಇನ್ನೂ ಇಂಪಾರ್ಟೆಂಟ್ ಆಗುತ್ತೆ ಅಂತನಾ?
To an extent yes, but ಎರಡೂ ಇರಬೇಕು, ಎರಡೂ ಇರಬೇಕು.
ಎರಡು ಇರಬೇಕಾಗುತ್ತೆ. ಓಕೆ, ಕೌಂಟು ಚೆನ್ನಾಗಿರ್ಬೇಕು, ಕ್ವಾಲಿಟಿನೂ ಚೆನ್ನಾಗಿರ್ಬೇಕು.
ಅದು ಏನಾಗ ಕ್ವಾಲಿಟಿನೂ ಚೆನ್ನಾಗಿರಬೇಕು.
ಓಕೆ ಓಕೆ ಈಗ ಸ್ಪರ್ಮ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಥವಾ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಇದೆ ಅಂದಾಗ ಅದನ್ನು ಹೇಗೆ ಟ್ರೀಟ್ ಮಾಡ್ತೀರಾ?
ಹ್ಞೂ
ಇದರ ಟ್ರೀಟ್ಮೆಂಟ್ ಬಗ್ಗೆ ಹೇಳಿ.
ಈಗ ಒನ್ಸ್ ನಾವು ಅನಾಲಿಸಿಸ್ ರಿಪೋರ್ಟ್ ತಗೋತೀವಿ, ಅದರಲ್ಲಿ ಏನೇನು ಡೆಫಿಸಿಟ್ಸ್ ಇದೆ ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಟೆಕ್ನಿಕಲಿ ಕೆಲವು ಪದಗಳಿದೆ, ಅದನ್ನು ಡಯಾಗ್ನೋಸ್ ಮಾಡಿ ಲೇಬಲ್ ಮಾಡೋದಕ್ಕೆ.
ಹ್ಮ್
ಅವಾದಮೇಲೆ ಒನ್ ಇದು ರೆಟ್ರೋಗ್ರೇಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈಗ ರಿಪೋರ್ಟ್ ಇದೆ, ಇದಕ್ಕೆ ಏನು ಕಾರಣಗಳಿರ್ಬೋದು ಅಂತ ಹುಡುಕೊಂಡು ಹೋಗ್ತೀವಿ ಹಿಂದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ಮೊಟಿಲಿಟಿ ಕಮ್ಮಿ ಇದೆ, ಎಲ್ಲನೂ ಚೆನ್ನಾಗಿದೆ, ಮೊಟಿಲಿಟಿ ಕಮ್ಮಿ ಇದೆ ಅಂದಾಗ ಏನಾದರೂ ವ್ಯಾರಿಕೋಸೀಲ್ ಇದೆಯಾ, ಏನಾದರೂ ಟೆ ಇದು ಟೆಂಪರೇಚರ್ ಇರ್ರೆಗ್ಯುಲೇಷನ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಸ್ಪೆಸಿಫಿಕ್ಕಾಗಿ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಬೇಕು ಅಂದಾಗ ಕೆಳಗೆ ಒಂದು ಸ್ಕ್ರೋಟಲ್ ಅಲ್ಟ್ರಾಸೌಂಡ್ ಮಾಡಿಸ್ಕೊತೀವಿ. ನಾವು ಪರೀಕ್ಷೆ ಮಾಡಿದಾಗ ಕೈಗೇನು ಸಿಗದೇ ಇರ್ಬೋದು, we may not appreciate it.
hmm hmm Hmm
Scan ಮಾಡಿಸಿದಾಗ ಒಂದು ಸಟಲ್ ವ್ಯಾರಿಕೋಸಿಲ್ ಗ್ರೇಡ್ ಒನ್ ಆಗಿರ್ಬೋದು, ಗ್ರೇಡ್ ಟು ಅನ್ನೋದು ಸಿಗುತ್ತೆ. ಇಲ್ಲ ಅಂದರೆ ಇವಾಗ ಎಲ್ಲ ಕೌಂಟ್ ಚೆನ್ನಾಗಿದೆ, ಮೊಟಿಲಿಟಿ ಒಂದು ಮಟ್ಟಕ್ಕಿದೆ, ಮಾರ್ಫಾಲಜಿಲಿ ಪ್ರಾಬ್ಲಮ್ ಇದೆ ಅಂದಾಗ ಏನಾದರೂ ಹೆಲ್ತ್ ಇಶ್ಯೂಸ್ ಇದೆಯಾ, ಲಾಂಗ್ ಸ್ಟ್ಯಾಂಡಿಂಗ್ ಏನಾದರೂ ಒಂದು ಸ್ಟ್ರೆಸ್ ಫ್ಯಾಕ್ಟರ್ ಏನಾದರೂ ಇತ್ತಾ ಪೇಷಂಟಲ್ಲಿ ಅನ್ನೋದು ಹುಡುಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಕೆಲವೊಮ್ಮೆ ಸ್ಪರ್ಮಲ್ಲಿ ನಮಗೆ ಡಬ್ಲ್ಯೂ ಬಿ ಸಿ ಅಂತ ಹೇಳ್ತೀವಿ.
ಓಕೆ ಹ್ಮ್ ಹ್ಮ್ ಹೌದು.
ನೀವೆಲ್ಲರೂ ಬ್ಲಡ್ ಟೆಸ್ಟ್ ಮಾಡಿಸಿರ್ತೀರ, ಅದರಲ್ಲಿ ಡಬ್ಲ್ಯೂ ಬಿ ಸಿ ಕೌಂಟ್ ಅಂತ ಬಂದಿರುತ್ತೆ.
ಹ್ಮ್
ಏನಾದರೂ ಇನ್ಫೆಕ್ಷನ್ ಇದ್ದಾಗ W B C count ಅನ್ನೋದು ವೈಟ್ ಬ್ಲಡ್ ಸೆಲ್ ಅದು ಜಾಸ್ತಿ ಆಗುತ್ತೆ ಅನ್ನೋದು ಒಂದು ಕಾಮನ್ ನಾಲೆಜ್ ಎಲ್ಲರಿಗೂ ಇರುತ್ತೆ.
white blood ಸೆಲ್ಸ್. ಹ್ಮ್
ಸೊ ಈ ಥರ ಸೆಮೆನ್ನಲ್ಲಿ ಡಬ್ಲ್ಯೂ ಬಿ ಸಿ ಅಂತ ಕಂಡು ಬಂದಾಗ ಏನಾದರೂ ಇನ್ಫೆಕ್ಷನ್ ಇದೆಯಾ, ಒಂದು ಒಂದು ವಾರ ಎರಡು ವಾರ ಒಂದು ಆ್ಯಂಟಿಬಯೋಟಿಕ್ ಕೋರ್ಸ್ ಹಾಕಿ ನೋಡೋಣ ಅನ್ನೋದೆಲ್ಲದನ್ನು ಬರುತ್ತೆ.
ಹ್ಮ್ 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 ಹ್ಮ್
ಮಾರ್ಫಾಲಜಿ, ಮೊಟಿಲಿಟಿ ವೇರಿಯೇಷನ್ ಇದ್ದಾಗ ನಾನು ಹೇಳಿದಾಗೆ ಆಕ್ಸಿಡೆಂಟ್ ಲೆವೆಲ್ಸ್ ಅನ್ನೋದು ಜಾಸ್ತಿ ಆದಾಗ ಇದ್ರದ್ದು ಇಂಪ್ಯಾಕ್ಟ್ ಬೀಳುತ್ತೆ.
ಹ್ಮ್
ಸೊ ಆವಾಗ ನಾವು ಪ್ರಿಎಂಪ್ಟಿವ್ ಆಗಿ ಅವ್ರಿಗೆ ಒಂದಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನೋ ಒಂದಷ್ಟು ಮೆಡಿಕೇಷನ್ಸ್ ಇರುತ್ತೆ, ಅದನ್ನು ಟ್ರೈ ಮಾಡಿ ತೊಗೊಳ್ಳಿ, for whatever it is worth ನೋಡೋಣ ಅಂತ ಅದೊಂದು ಶುರು ಮಾಡ್ತೀವಿ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಅವ್ರಿಗೂ certain life style changes suggest ಮಾಡ್ತೀವಿ. ಸೊ ಈ ರೀತೀಲಿ ಆ ರಿಪೋರ್ಟ್ ಬೇಸಿಸ್ ಮೇಲೆ ನಮಗೊಂದು ಕ್ಲೂಗಳು ಸಿಗುತ್ತೆ, ಅದ್ರ ಬೇಸಿಸ್ ಮೇಲೆ ಅವ್ರಿಗೆ ನಾವು ಗೈಡ್ ಮಾಡ್ತಾ ಹೋಗ್ತೀವಿ.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ನ್ಯಾಚುರಲ್ ಆಗಿ ಸ್ಪರ್ಮ್ ಕ್ವಾಲಿಟಿಯನ್ನು ಬೂಸ್ಟ್ ಮಾಡುವಂಥದ್ದು ಹೇಗೆ, ಯಾವ ರೀತಿಯಾಗಿ ಇಂಪ್ರೂವ್ ಮಾಡ್ಬೋದು?
ನಾವು ತುಂಬ ದೂರ ಎಲ್ಲೂ ಹುಡ್ಕೊಂಡು ಹೋಗೋದು ಬೇಕಿಲ್ಲ. ನಮ್ಮ ಅಜ್ಜಿ ತಾತಂದಿರು ಅವರೆಲ್ಲ ಏನು ಮಾಡ್ತಾಯಿದ್ರು? Healthy diet, healthy life style, ಯಾವುದೇ ಹ್ಯಾಬಿಟ್ಸ್ ಇಲ್ಲ, ಚಟ ಇಲ್ಲ, ಸ್ಟ್ರೆಸ್ಫುಲ್ ಲೈಫ್ ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ರು. That's all is the basic essence.
ಹ್ಮ್
ಬೆಳಿಗ್ಗೆ ಏಳ್ತೀರಾ, ಒಂದು thirty minutes forty minutes early morning sunlight ಅಂತೀವಿ. It's a huge resource, vitamin D, it's a huge resource.
vitamin ಡಿಗೂ ಒಳ್ಳೆಯದು.
And ನಿಮ್ಮ ಬಾಡಿನಲ್ಲಿ ಎಲ್ಲ ರೀತಿ ಹಾರ್ಮೋನ್ ಬ್ಯಾಲೆನ್ಸಿಗಾಗಿರ್ಬೋದು, overall well being it is very very important.
Hmm hmm
So ಒಂದು ಅರ್ಲಿ ಮಾರ್ನಿಂಗ್ ಒಂದು half an hour forty five minutes sun exposure ಆಗುವಂಥದ್ದು, ಆ ಟೈಮಲ್ಲಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡುವಂಥದ್ದು, ಹೆಲ್ತಿ ಲೈಫ್ ಸ್ಟೈಲ್.
ಹ್ಮ್ ಹ್ಮ್
ಈಗ ನೀವು ಅಬ್ಸಲ್ಯೂಟ್ಲಿ ಏನೂ ತಿನ್ನಬೇಡಿ, ಬರೀ ಹಸಿ ತರಕಾರಿ ಹಣ್ಣು ತಿನ್ನಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ಒಂದು ಪ್ರಾಕ್ಟಿಕಲ್ ನೋಡಿದಾಗ ಆದಷ್ಟು ಒಂದು ಹೆಲ್ತಿ ಲೈಫ್ ಸ್ಟೈಲ್ ಲೀಡ್ ಮಾಡಿ.
ಹೌದು ಹೌದು. ಹ್ಮ್
ಅದಾದಮೇಲೆ ಸ್ಮೋಕಿಂಗ್, ಆಲ್ಕೋಹಾಲ್ ಆದಷ್ಟು ಕಟ್ ಡೌನ್ ಮಾಡಿ. ವರ್ಕ್ ಸ್ಟ್ರೆಸ್ಸು is unavoidable ಅಂದಾಗ ಅಟ್ಲೀಸ್ಟ್ ದಿನದಲ್ಲಿ ಒಂದು ಹದಿನೈದು ನಿಮಿಷ ತೊಗೊಂಡು ಏನೋ ಒಂದು ಮೆಡಿಟೇಷನ್ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಏನೂ ಬೇಡ ಅಂದರೆ ಸುಮ್ಮನೆ ಒಂದು ಕಾರ್ನರಲ್ಲಿ ಕೂತಿ ಒಂದು ಡೀಪ್ ಬ್ರೀತಿಂಗ್ ಮಾಡುವಂಥದ್ದು more than better.
Physical activity.
See, ನಾವು ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾಯಿದ್ರು ಮಾಡ್ತಾಯಿದ್ರು it is a kind of a meditation ಅಲ್ವಾ? ನೀವು ಏನೇ ಒಂದು ಜಿಮ್ಮಲ್ಲಿ ಮಾಡ್ತಾ ಇರ್ಬೋದು, ಒಂದು ರನ್ನಿಂಗ್ ಮಾಡ್ತಾ ಇರ್ಬೋದು, ಆಟ ಆಡ್ತಾ ಇರ್ಬೋದು, ನೀವು ಹಂಡ್ರೆಡ್ ಪರ್ಸೆಂಟ್ ಹಾಕಿರ್ತೀರ ಅಲ್ಲಿ.
ಹೌದು.
It's a form of a meditation at the end of the day.
ಹೌದು.
So ನಿಮಗೆ ಈ ಎಕ್ಸಸೈಸು ಏನೇ ಮಾಡಿದಾಗಲೂ ಫಿಸಿಕಲ್ ವೆಲ್ಬೀಯಿಂಗ್ ಸ ಜೊತೆಗೆ you are recovering yourself, your mind is recovering itself.
ಹೌದು. Hmm.
So ಈ ಈ ರೀತಿ ಒಂದು ಹೆಲ್ತಿ ಲೈಫ್ ಸ್ಟೈಲ್ ನೀವೇ ಡಿಫೈನ್ ಮಾಡ್ಕೊಳ್ಳಿ ಹೆಲ್ತಿ ಲೈಫ್ ಸ್ಟೈಲ್ ಅನ್ನೋದು.
ಹ್ಮ್.
ಅಷ್ಟು ಮಾಡ್ಕೊಂಡು ಹೋದರೆ ಮೋರ್ ದೆನ್ ಎನಫ್.
ಡಾಕ್ಟರ್, ಈಗ ನ್ಯಾಚುರಲ್ ಆಗಿ ಹೇಗೆ ಸ್ಪರ್ಮ್ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಬೋದು ಅಂತ ಹೇಳಿದ್ರಿ. ಅದರ್ವೈಸ್ ಬೇರೆ ಏನಾದರೂ ಸಪ್ಲಿಮೆಂಟ್ಸ್ ತಗೋಬೇಕಾಗುತ್ತಾ ಹೇಗೆ?
ಈಗ ಸಪ್ಲಿಮೆಂಟ್ಸ್ ಅನ್ನೋದಕ್ಕೆ ನಮ್ಮ ಹತ್ರ ಕ್ಲಿಯರ್ ಕಟ್ ಸೈಂಟಿಫಿಕ್ ಡೇಟಾ ಇಲ್ಲ.
ಹ್ಮ್ ಹ್ಮ್.
ಈಗ ತೊಗೊಂಡಿರೋ ಪೇಷಂಟ್ಸಲ್ಲಿ ಎಷ್ಟು ಮಟ್ಟಕ್ಕೆ ಇಂಪ್ರೂವ್ ಆಗಿದೆ, ತೊಗೊಳ್ದೇ ಇರೋ ಪೇಷಂಟ್ಸಲ್ಲಿ ಏನಾಗಿದೆ ಅಂತ ಕಂಪೇರ್ ಮಾಡಿ ಒಂದು ಹೈ ಲೆವೆಲ್ ಡೇಟಾ ಅನ್ನೋದು ನಮ್ಮ ಹತ್ರ ಇಲ್ಲ.
Okay.
But by and large ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನು, ಈಗ ಆಕ್ಸಿಡೆಂಟ್ಸ್ ಅನ್ನೋದಿರ್ಬೋದು ಅಥವಾ ಬಾಡಿಲಿ ಫ್ರೀ ರ್ಯಾಡಿಕಲ್ಸ್ ಅಂತೀವಿ, ಅದರಿಂದ ಸ್ವಲ್ಪ ಮಟ್ಟಕ್ಕೆ ಸ್ಪರ್ಮ್ ಪ್ರೊಡಕ್ಷನ್ ಮೆಚುರಿಟಿ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತು.
ಹ್ಮ್. ಹ್ಮ್.
ಅದನ್ನು ಕೌಂಟರ್ ಮಾಡೋದಕ್ಕೆ ಕೆಲವೊಂದು ಈ ವೈಟಮಿನ್ ಇ ಅಂತೀವಿ ಅಥವಾ ಕಾರ್ನಿಟಿನ್ ಅಂತೀವಿ, ಕೋ ಎನ್ಸೈಮ್ಸ್ ಅಂತೀವಿ, ಇದೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದ್ದ ಹಾಗೆ.
ಹಾ. ಓಕೆ. ಹ್ಮ್ ಹ್ಮ್.
ಈ ಸಪ್ಲಿಮೆಂಟ್ಸ್ ತೊಗೊಳೋದ್ರಿಂದ ಆಕ್ಸ್ ಇವೆಲ್ಲ ಆ್ಯಂಟಿ ಆಕ್ಸಿಡೆಂಟ್ಸ್ ಬೇಸಿಕಲಿ.
ಹ್ಮ್. ಹ್ಮ್. ಓಕೆ.
ಈ ನಾವು ಮೆಡಿ ಕ್ಯಾಪ್ಸೂಲ್ಸ್ ಎಲ್ಲ ಏನು ಕೊಡ್ತೀವಿ ಅವೆಲ್ಲನೂ ಆ್ಯಂಟಿ ಆಕ್ಸಿಡೆಂಟ್ಸ್.
ಹ್ಮ್.
ಈ ಆಕ್ಸಿಡೆಂಟ್ಸು ಫ್ರೀ ರ್ಯಾಡಿಕಲ್ ಲೆವೆಲ್ಸ್ ಕಮ್ಮಿ ಆಗುತ್ತೆ. ಇಲ್ಲಿ ಎಸೆನ್ಷಿಯಲಿ ನಾವೊಂದು ಬೇಸಿಕ್ ಕಾಮನ್ ಸೆನ್ಸ್ ಅಪ್ಲೈ ಮಾಡ್ತಾ ಇದ್ದೀವಿ. ಆಕ್ಸಿಡೆಂಟ್ಸು ಫ್ರೀ ರ್ಯಾಡಿಕಲ್ಸ್ನ ಕಮ್ಮಿ ಮಾಡಬೇಕು ಅಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಕೊಡಬೇಕು.
ಹ್ಮ್.
ಅವರು ಡಯಟಲ್ಲೇ ಕಂಪೆನ್ಸೇಟ್ ಮಾಡೋ ಹಾಗಿದ್ರೆ ಪರವಾಗಿಲ್ಲ, ಆಗ್ತಾ ಇಲ್ಲ ಅಂದಾಗ ಎಕ್ಸ್ಟ್ರಾ ಸಪ್ಲಿಮೆಂಟ್ಸ್ ತೊಗೊಳ್ಳಿ ಅಂತ ಹೇಳಿ, so that nutrition for the sperm will improve and its quality will get better ಅಂತ ಸಪ್ಲಿಮೆಂಟ್ಸ್ ಕೊಡ್ತೀವಿ.
ಹ್ಮ್. hmm. ಹ್ಮ್ ಹ್ಮ್.
ಈಗ ಬೇಸಿಕಲಿ ನಮಗೆ ಎಕ್ಸಾಕ್ಟ್ ರೀಸನ್ ಏನು ಐಡೆಂಟಿಫೈ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂದಾಗ whatever is possible in our hand we will try doing it and see what works ಅನ್ನೋ ರೀತಿಲಿ.
ಹ್ಮ್. hmm hmm. ಓಕೆ.
ಸೊ ಆ ರೀತಿಲಿ ಸಪ್ಲಿಮೆಂಟ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ.
ಹ್ಮ್.
ಒಂದು ಮಟ್ಟಕ್ಕೆ it will help ಅಂತ ಹೇಳ್ಬೋದು.
ಅಡ್ವಾನ್ಸ್ ಟ್ರೀಟ್ಮೆಂಟ್ ಬೇರೆ ಏನಾದರೂ ಇದೆಯಾ ಆಪ್ಷನ್ಸು?
ಈಗ ಅಡ್ವಾನ್ಸ್ ಟ್ರೀಟ್ಮೆಂಟ್ ಅಂದಾಗ ಈಗ ನಾವೆಲ್ಲ ಎವ್ಯಾಲ್ಯೂಯೇಷನ್ ಎಲ್ಲ ಮಾಡ್ತೀವಿ. Many a times many a times ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಬಟ್ ಅವ್ರು ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದಕ್ಕೆ ಆಗೋದೇ ಇಲ್ಲ, ಅಬ್ಸಲ್ಯೂಟ್ಲಿ ಝೀರೋ, ಆ ಥರ ಒಂದು ಚಾನ್ಸಸ್ಸು ತುಂಬ ತುಂಬ ಕಮ್ಮಿ Frankly speaking.
ಹ್ಮ್. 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 Okay.
ಈಗ ಒಂದು ಸೆಮೆನ್ ಅನಾಲಿಸಿಸ್ ಮಾಡಿಸಿರ್ತೀವಿ, ಕೌಂಟ್ ಕಮ್ಮಿ ಆಗಿರ್ಬೋದು, ಮೊಟಿಲಿಟಿ ಕಮ್ಮಿ ಆಗಿರ್ಬೋದು, ಮಾರ್ಫಾಲಜಿ ಕಮ್ಮಿ ಆಗಿರ್ಬೋದು, ಬಟ್ ನೆವರ್ ಝೀರೋ.
ಹ್ಮ್. ಹ್ಮ್.
ಅದು ವೆರಿ ರೇರ್.
ಆ ಥರ ಝೀರೋ ಇರಬೇಕು ಅಂದರೆ ಅವ್ರಿಗೇನೋ ಒಂದು ಜೆನೆಟಿಕ್ ಅಬ್ನಾರ್ಮ್ಯಾಲಿಟಿ ಅಂತ ನಾವೇನು ಮಾತಾಡಿದ್ವಲ್ಲ, ಅದೇನಾದರೂ ಒಂದು ಇರಬೇಕಾಗತ್ತೆ. ಇಲ್ಲಾಂದರೆ ಇರ್ರಿಪೇರಬಲ್ ಸ್ಟ್ರಕ್ಚರಲ್ ಡ್ಯಾಮೇಜ್ ಆಗಿರಬೇಕು, ಟ್ಯೂಬಲ್ ಏನೋ ಬ್ಲಾಕ್ ಆಗೋಗಿರಬೇಕು, ಇಲ್ಲಾಂದರೆ ಟೆಸ್ಟಿಸ್ ಅಬ್ಸಲ್ಯೂಟ್ಲಿ ಕೆಲಸ ಮಾಡ್ತಾ ಇಲ್ಲ, ಆ ಥರ ಏನಾದರೂ ಇರಬೇಕು. ಆ ಥರ ಚಾನ್ಸಸ್ ತುಂಬ ಕಮ್ಮಿ. ಸೊ ಈಗ ಹೆಣ್ಮಕ್ಳಲ್ಲೂ ಸಹ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ಬೋದು, ಪಿ ಸಿ ಓ ಡಿ ಬೇರೆ ಏನೇ ಇರ್ಬೋದು, ಆ ಇಂಡಿವಿಜುವಲ್ ಕಾಸಸ್ನ ಟ್ರೀಟ್ ಮಾಡ್ತೀವಿ ಫಸ್ಟು.
ಹೌದು ಹೌದು
ಅದನ್ನು ಟ್ರೀಟ್ ಮಾಡಿ ಮತ್ತೆ ಅವ್ರಿಗೆ ನ್ಯಾಚುರಲಿ ಕನ್ಸೀವ್ ಆಗೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೀವಿ. ಕೆಲವೊಂದು ಪೇಷಂಟ್ಸಲ್ಲಿ time will also be a factor.
Okay
ವಯಸ್ಸು ತರ್ಟಿ ಫೈವ್ ಫಾರ್ಟಿ ಹತ್ರ ಹತ್ರ ಇರ್ತಾರೆ ಕಪಲ್ಲು. Every passing year normally conceive ಆಗುವಂಥ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ಕನ್ಸೀವ್ ಆದರೂ ಸಹ ಮಕ್ಕಳಲ್ಲಿ ಆ, ಸ್ವಲ್ಪ ಹೆಲ್ತ್ ಇಶ್ಯೂಸು ಇರುವಂಥ ಚಾನ್ಸಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಥವರಲ್ಲಿ ನಾವು ಕೆಲವೊಂದು ಈ ಅಡ್ವಾನ್ಸ್ಡ್ ಟೆ ಪ್ರೊಸೀಜರ್ಸ್ ಅಂತ ಏನು ಕೇಳ್ತೀರಾ, ಅದನ್ನು ನಾವು ಅವ್ರಿಗೆ ಆಫರ್ ಮಾಡ್ತೀವಿ. ಅಗೈನ್ ಅದರಲ್ಲಿ ತುಂಬ ಟೈಪ್ಸ್ ಇದೆ. The most advanced ಅನ್ನೋದಾದರೆ I V F. ನೀವೆಲ್ಲರೂ ಕೇಳಿರ್ತೀರ, I V F, test tube baby ಅಂತ. I V F ಅಂದರೆ ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ. ಸೊ ಇಲ್ಲೇನು ಮಾಡ್ತೀವಿ, ಸೆಮೆನ್ನಲ್ಲಿ ಎಲ್ಲ ಎವ್ಯಾಲ್ಯೂಯೇಷನ್ ಮಾಡಿ ಯಾವುದು ಸ್ಪರ್ಮು ಒಂದು ರೀಸನಬಲ್ ಕ್ವಾಲಿಟಿ ಇದೆ ಅನ್ನೋದು ತಗೋತೀವಿ. ಆ, ಹೆಣ್ಮಕ್ಳಲ್ಲಿ ಓವಮ್ ಅಂತ ಹೇಳ್ತೀವಿ, ಅದನ್ನು ಎಕ್ಸ್ ಎಗ್ ಎಗ್ನ ಎಕ್ಸ್ಟ್ರಾಕ್ಟ್ ಮಾಡಿ ಈ ಸ್ಪರ್ಮ್ನ ಎಗ್ನ ಒಂದು ಲ್ಯಾಬಲ್ಲಿ ಸಮ್ಮಿಲನ ಮಾಡುವಂಥದ್ದು.
ಓಕೆ ಹಾ
ಸೊ that ಅದರಿಂದ ಏನು ಎಂಬ್ರಿಯೋ ಅಂತ ಹೇಳ್ತೀವಿ, embryo is the first point. ಅಲ್ಲಿಂದ ಅದು ಬೆಳ್ಕೊಂಡು ಬೆಳ್ಕೊಂಡು ಮತ್ತೆ ಮಗು ಆಗೋದು ಎಲ್ಲಾನು.
ಆಗುವಂಥದ್ದು, ಹೌದು.
ಈ ಎಗ್ ಮತ್ತು ಸ್ಪರ್ಮು ಸಮ್ಮಿಲನ ಆದಾಗ ಫಸ್ಟು ಫಾರ್ಮ್ ಆಗುವಂಥದ್ದು ಎಂಬ್ರಿಯೋ.
ಹ್ಮ್.
ಸೊ ಆ ಥರ ಒಂದು healthiest possible sperm, healthiest possible egg ತೊಗೊಂಡು ಅದಕ್ಕೊಂದು ಐಡಿಯಲ್ ಎಕ್ಸ್ಟರ್ನಲಿ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಸಮ್ಮಿಲನ ಮಾಡಿ ಎಂಬ್ರಿಯೋಸ್ನ ಮಾಡೋವಂಥದ್ದು, ಅದು I V F.
ಹ್ಮ್ ಹ್ಮ್ ಹೌದು.
ಆ ಥರ ಒಂದು ಎಂಬ್ರಿಯೋಸ್ನ ಮಾಡಿ ಅದನ್ನು ಸ್ಟೋರ್ ಮಾಡಿ ಒಂದೊಂದೇ ಎಂಬ್ರಿಯೋಸ್ನ ತಾಯಿನಲ್ಲಿ ಇಂಪ್ಲಾಂಟ್ ಮಾಡಿ ಅದು ಯಾವ ರೀತಿಲಿ ಬೆಳೀತದೆ ಒಳಗೆ ಏನಾದರೂ ಮಾನಿಟರ್ ಮಾಡಿಕೊಂಡು ಮಾಡುವಂಥದ್ದು I V F.
ಹೌದು ಹಾ.
This is the ultimate. ಅದಲ್ದಿರ ಕೆಲವೊಂದು ಬೇರೆ ಪ್ರೊಸೀಜರ್ಸ್ ಇದೆ. ಇಂಟ್ರಾಯೂಟ್ರೈನ್ ಇನ್ಸೆಮಿನೇಷನ್ ಅಂತೀವಿ, I U I. ಇಲ್ಲೇನು ಮಾಡ್ತೀವಿ, ಪೇಷಂಟದು ಸೆಮೆನ್ ತಗೋತೀವಿ.
ಹ್ಮ್.
ಸೆಮೆನ್ ತಗೊಂಡು ಬರೀ ಹೆಲ್ತಿ ಇರೋವಂಥ ಸ್ಪರ್ಮ್ಸ್ನ ಐಸೋಲೇಟ್ ಮಾಡಿ ಆ ಒಂದಷ್ಟು ಪ್ರೋಸೆಸ್ಸಿಂಗ್ ಅಂತ ಮಾಡಿ ಅದನ್ನು ಡೈರೆಕ್ಟಾಗಿ ತಗೊಂಡು ಆ, ಹೆಣ್ಮಗುವಿನ ಒಂದು ವೂಂಬ್ ಹತ್ರಕ್ಕೆ ತಗೊಂಡೋಗಿ ಬಿಡುವಂಥದ್ದು.
ಹ್ಮ್. ಹ್ಮ್.
ಇಲ್ಲಿ ಬೇಸಿಕಲಿ ಈಗ ನಾವೊಂದು ಕನ್ಸೀವ್ ಆಗಬೇಕು ಅಂದರೆ ಒಂದು ಫಿಸಿಕಲ್ ಇಂಟಿಮೆಸಿ ಇರಬೇಕು, ಸೆಮೆನ್ ಎಜಾಕ್ಯುಲೇಟ್ ಆಗಬೇಕು. ಆ ಎಜಾಕ್ಯುಲೇಟ್ ಆದಂಥ ಸೆಮೆನ್ನು ಟ್ರಾವೆಲ್ ಮಾಡಿಕೊಂಡು ಒಳಗೆ ಹೋಗಿ ಎಗ್ನ ಮೀಟ್ ಆಗಬೇಕು.
ಹೌದು
ಸೊ ಎಜಾಕ್ಯುಲೇಟ್ ಮಾಡೋದ್ರಿಂದ ಎಗ್ನ ಮೀಟ್ ಆಗೋ ದಾರಿನಲ್ಲಿ ತುಂಬ ಅಡಚಣೆಗಳಿರುತ್ತೆ.
ಹಾ ಹಾ
ಸೊ ಅದನ್ನೆಲ್ಲ ಬೈಪಾಸ್ ಮಾಡೋದಕ್ಕೆ I U I ಅಂತ ಮಾಡ್ತೀವಿ.
ಹಾ.
ಒಂದು ಹೆಲ್ತಿ ಸ್ಪರ್ಮ್ನ ತೊಗೊಂಡು ಸೀದಾ ತೊಗೊಂಡೋಗಿ ಅದನ್ನು ಒಂದು ಶಾರ್ಟ್ಕಟ್ ಮಾಡಿ ಎಗ್ ಹತ್ರ ಬಿಡೋ ಅಂಥದ್ದು, ಅದು ಒಂದು ಪ್ರೊಸೀಜರ್ ಮಾಡ್ತಾರೆ I U I ಅನ್ನೋದು.
ಹ್ಮ್ ಹ್ಮ್
ಅದಾದಮೇಲೆ ಗಂಡು ಮಕ್ಕಳಲ್ಲಿ ಕೆಲವೊಬ್ಬರಲ್ಲಿ ಸ್ಟ್ರಕ್ಚರಲ್ ಚೇಂಜಸ್, ಈಗ ಸ್ಪರ್ಮ್ ಪ್ರೊಡಕ್ಷನ್ ಆಗುತ್ತೆ, ಅದು ಆಚೆ ಬರೋ ದಾರಿನಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂದಾಗ ಡೈರೆಕ್ಟಾಗಿ ಟೆಸ್ಟಿಸ್ಗೆ ಹೋಗಿ ಸ್ಪರ್ಮ್ನ ಎಕ್ಸ್ಟ್ರಾಕ್ಟ್ ಮಾಡಿ ಮತ್ತೆ ಅದನ್ನು ಇನ್ಸೆಮಿನೇಷನ್ ಮಾಡುವಂಥದ್ದು, ಟೆಸ್ಸಾ ಪೆಸ್ಸಾ ಅಂತೆಲ್ಲ ಬರುತ್ತೆ ಪ್ರೊಸೀಜರ್ಸು.
ಪ್ರಾಬ್ಲಮ್ ಇತ್ತು ಅಂದರೆ ಹಾಂ ಹ್ಮ್ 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 ಓಕೆ ಓಕೆ ಓಕೆ
ಸೊ ಯಾವ ಲೆವೆಲಲ್ಲಿ ಅಬ್ಸ್ಟ್ರಕ್ಷನ್ ಇದೆ ಅನ್ನೋದ್ರ ಬೇಸಿಸ್ ಮೇಲೆ ಹೋಗಿ ಎಕ್ಸ್ಟ್ರಾಕ್ಟ್ ಮಾಡಿ ಡೆಲಿವರಿ, ಆರ್ಟಿಫಿಷಿಯಲಿ ಡೆಲಿವರಿ ಮಾಡುವಂಥದ್ದೆಲ್ಲನೂ ಮಾಡ್ಬೋದು.
ಹ್ಮ್ ಓಕೆ ಡಾಕ್ಟರ್, ನೀವು ಮಾತಾಡ್ತಾ ಹೇಳಿದ್ರೆ ಏಜ್ ಫ್ಯಾಕ್ಟರಿಂದನೂ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಸೊ ಗಂಡಸರಲ್ಲೂ ಕೂಡ ವಯಸ್ಸು ಜಾಸ್ತಿ ಆಗುವಂಥದ್ದು ಅವರಿಗೆ ಸ್ಪರ್ಮ್ ಕ್ವಾಲಿಟಿ ಡೌನ್ ಆಗೋದಕ್ಕೆ ಕಾರಣ ಆಗುತ್ತೆ ಹಾಗಾದ್ರೆ?
ಹ್ಞೂ ಹ್ಞೂ ಸರ್ಟನ್ಲಿ ಸರ್ಟನ್ಲಿ
ಹಾ ಸೊ ಎಷ್ಟು ವಯಸ್ಸಿನ ತನಕ ಒಂದು ಅಂದಾಜು ಹೇಳ್ಬೋದಾ?
ಅಬ್ಸಲ್ಯೂಟ್ ಅದು ಕಟ್ ಆಫ್ ಅಂತ ಇಲ್ಲ.
ಹ್ಮ್
ಈಗ ಫಾರ್ಟಿ ಇಯರ್ಸ್ ಆದಮೇಲೆ ಆಗೋದೇ ಇಲ್ಲ ಅನ್ನೋದಿಲ್ಲ.
ಅಲ್ಲ, ಡೌನ್ ಆಗೋ ಚಾನ್ಸಸ್.
ಡೌನ್ ಆಗೋದು ಒನ್ ಫಾರ್ಟಿ ಇಯರ್ಸ್ ಅಂತ ಹೇಳ್ಬೋದು.
ಹಾ, ಅಪ್ ಟು ಫಾರ್ಟಿ ಇಯರ್ಸ್ ತನಕ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಕೌಂಟ್ ಚೆನ್ನಾಗಿರುತ್ತೆ.
ಹಾಂ,
ಹಾ,
ಹೌದು, that all again depends on the individual.
ಹೌದು. ಹ್ಮ್
ನಾನು ಹೇಳಿದಾಗೆ ಟಿಪಿಕಲ್ I T employee ಇದ್ದರೆ ಕಷ್ಟ, ಅವ್ನ
ಹ್ಮ್ ಹ್ಮ್ ಅವರ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಡಿಪೆಂಡ್ ಆಗುತ್ತೆ. ಅವ್ರಿಗೆ ನಲ್ವತ್ತು ವರ್ಷ ಅಲ್ಲ ಮೂವತ್ತು ವರ್ಷಕ್ಕೆ ಪ್ರಾಬ್ಲಮ್ ಶುರು ಆಗಿರುತ್ತೆ.
ಹಾ ಹಾ
ಒಂದು ರೀಸನಬಲಿ ಹೆಲ್ತಿ ಲೈಫ್ ಸ್ಟೈಲು ಒಂದು ನಾರ್ಮಲ್ ಇಂಡಿವಿಜುವಲ್ ಅಂತ ತಗೊಂಡಾಗ ಒಂದು ಫಾರ್ಟಿ ಫಾರ್ಟಿ ಫೈವ್ ಅಂತ ಹೇಳ್ಬೋದು.
ಹಾ ಯಾಕಂದ್ರೆ ಇತ್ತೀಚೆಗೆ ಮದುವೆ ಆಗುವ ವಯಸ್ಸು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರ ಸೊ ಫಾರ್ಟಿ ಆದ್ಮೇಲೆ ಸ್ವಲ್ಪ ಇಶ್ಯೂಸ್ ಬರಬಹುದು.
ಬರಬಹುದು ಬರಬಹುದು
ಓಕೆ ಓಕೆ ಈಗ ನಿದ್ದೆ ಇಲ್ಲಿ ಕಡಿಮೆ ಮಾಡುವಂಥದ್ದು, ಈಗ ಹೇಳಿದ್ರಿ ಆಗ್ಲೇ ಮಾತಾಡ್ತಾ ಸ್ಟ್ರೆಸ್ ಇಂದಾನು ಪ್ರಾಬ್ಲಮ್ ಆಗುತ್ತೆ, ಅದು ಒಂದು one of the main reason ಅಂತ. ಕೆಲವರು ನಿದ್ದೆ ಕಡಿಮೆ ಮಾಡ್ತಾರೆ, ನಿದ್ದೆ ಸಾಕಾಗೋದಿಲ್ಲ, ಸೊ ಎಮೋಷ್ನಲಿ ಡೌನ್ ಆಗಿರ್ತಾರೆ, ಇದು ಕೂಡ ಕಾರಣ ಆಗುತ್ತೆ ಅಲ್ವಾ ಡಾಕ್ಟರ್?
ಅಬ್ಸಲ್ಯೂಟ್ಲಿ ಗುಡ್, ನೀವು ನನ್ನ ರಿಮೈಂಡ್ ಮಾಡಿದ್ರಿ, ನಾನು ಅದು ಟೋಟಲಿ ಮಿಸ್ ಮಾಡಿದ್ದೆ.
ಹ್ಮ್ ಹ್ಮ್
ಸ್ಲೀಪ್, ನಿದ್ರೆ ಅನ್ನೋದು it's absolutely required.
Hmm
That is where body reset ಆಗುವಂಥದ್ದು, ಹಾರ್ಮೋನ್ ಬ್ಯಾಲೆನ್ಸ್ ಆಗುವಂಥದ್ದು ಎಲ್ಲನೂ ನಿದ್ರೆನಲ್ಲೇ ಆಗೋದು.
ಹೌದು. ಹ್ಮ್
ನಾವು ಆ ಟೈಮ್ ಕೊಡ್ತಾ ಇಲ್ಲ ಬಾಡಿಗೆ ರಿಕವರ್ ಆಗೋದಕ್ಕೆ, ರೆಜುವಿನೇಟ್ ಆಗೋದಕ್ಕೆ, ಇಂಬ್ಯಾಲೆನ್ಸ್ನ ರೀಬ್ಯಾಲೆನ್ಸ್ ಮಾಡೋದಕ್ಕೆ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್.
ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ನೀವು ಫಸ್ಟ್ ಎಂಫಸಿಸ್ ಮಾಡಿದ್ರಲ್ವಾ, ಬರೀ ಹೆಣ್ಮಕ್ಳನ್ನ ನಾವು ದೂಷಿಸ್ತಾ ಇದ್ವಿ, ಇತ್ತೀಚೆಗೆ ಗಂಡು ಮಕ್ಕಳದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರಬಹುದು ಅನ್ನೋದು ಆ ಅವೇರ್ನೆಸ್ ನಮಗೆ ಸೊಸೈಟಿನಲ್ಲಿ ಬರಬೇಕು.
ಹ್ಮ್ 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 ಹೌದು. ಹ್ಮ್ ಹೌದು.
We are all civilised society. ಒಂದು ನ್ಯಾರೋ ಮೈಂಡ್ಸೆಟ್ಟಲ್ಲಿ ಬರೀ ಹೆಣ್ಮಕ್ಳನ್ನ ದೂಷಿಸೋ ಅಂಥದ್ದು ಮಾಡೋದು ಬೇಕಿಲ್ಲ. ನಿನ್ನ ಪ್ರಾಬ್ಲಮ್ಮು ನನ್ನ ಪ್ರಾಬ್ಲಮ್ಮು ಅನ್ನೋ ಅಪ್ರೋಚು ಬೇಡ. ನಮ್ಮದು ಅನ್ನೋದು ಒಂದು ಬಂದರೆ ಎವ್ಯಾಲ್ಯೂಯೇಷನ್ ಮಾಡೋದಾಗಿರ್ಬೋದು, ನಾವು ಕೊಡೋ ಟ್ರೀಟ್ಮೆಂಟ್ ಆಗಿರ್ಬೋದು, ಔಟ್ಕಮ್ ಆಗ್ಬೋದು, ಎಲ್ಲನೂ ಚೆನ್ನಾಗಾಗತ್ತೆ.
It's a fight of a couple. As a couple ನೀವು ಫೈಟ್ ಮಾಡಿ, ಎಕ್ಸ್ಟರ್ನಲ್ ನಾಯ್ಸ್ನ ಅವಾಯ್ಡ್ ಮಾಡಿ. It is your own journey, you have to go together. External ನಾಯ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಆ್ಯಂಡ್ ಏನೇ ಒಂದು ನಿಮಗೆ ಪ್ರಾಬ್ಲಮ್ ಇರಬಹುದು, ಒಂದು ಕೂಲ್ ಮೈಂಡಲ್ಲಿ ನಿಮಗೆ ಎಲ್ಲ ರೀತಿಲೂ ಟೆಕ್ನಿಕಲ್ ಅಡ್ವಾನ್ಸಸ್ ಇದೆ, ಎಕ್ಸ್ಪರ್ಟೀಸು ಎಲ್ಲ ಕಡೆಯೂ ಸಿಗುತ್ತೆ.
ಹ್ಮ್ ಹ್ಮ್
ಒಂದು ಇನ್ಫರ್ಟಿಲಿಟಿ ಎಕ್ಸ್ಪರ್ಟ್ ಆಗಿರ್ಬೋದು, ಯೂರಾಲಜಿಸ್ಟ್ ಆಗಿರ್ಬೋದು, ಭೇಟಿಯಾಗಿ ಅವ್ರು ಏನು ಅಡ್ವೈಸ್ ಕೊಡ್ತಾರೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ.
ಹ್ಮ್
ಈಗ ಎಲ್ಲ ಕಡೆಯೂ ನಿಮಗೆ ಅದು ಏನು ಇಂಟರ್ನ್ಯಾಷನಲ್ ಗೈಡ್ಲೈನ್ಸ್ ಇದೆ, ನಿಮಗೆ ಬೆಂಗಳೂರಲ್ಲಿ ಕೊಡೋ ಟ್ರೀಟ್ಮೆಂಟೇ ನಿಮಗೆ ಲಂಡನಲ್ಲಿ, ನ್ಯೂಯಾರ್ಕಲ್ಲೂ ಸೇಮ್ ಟ್ರೀಟ್ಮೆಂಟ್ ಇರುತ್ತೆ.
ಹೌದು ಹೌದು
ಸೊ ನೀವು ಅದರಲ್ಲಿ ತುಂಬ ಯೋಚನೆ ಮಾಡೋದು ಬೇಕಿಲ್ಲ.
ಹ್ಮ್ ಹ್ಮ್
ಯಾರಾದ್ರು ನಿಮಗೆ ಮನೆ ಹತ್ರ ಇರೋದು, ಕಾನ್ಫಿಡೆನ್ಸ್ ಇರೋವಂಥ ಒಬ್ಬರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವ್ರ ಜೊತೆ ಟ್ರಾವೆಲ್ ಮಾಡಿ.
ಹ್ಮ್
ಸೊ that ತುಂಬ ಕನ್ಫ್ಯೂಷನ್ಸು, ಮಿಸ್ಡೈರೆಕ್ಷನ್ಸ್ ಇಲ್ದಿರ will be able to achieve what you are looking for.
ಹ್ಮ್ Okay, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನ, ಅದರಲ್ಲೂ ಕೂಡ ಗಂಡಸರಲ್ಲೂ ಬಂಜೆತನ ಇದೆ ಇರು, ಅದಕ್ಕೆ ಯಾವೆಲ್ಲ ಅಂಶಗಳ ಕಾರಣ ಆಗುತ್ತೆ, ಸ್ಪರ್ಮ್ ಕ್ವಾಲಿಟಿಯನ್ನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಕೌಂಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬಾ ಚೆನ್ನಾಗಿ ವಿವರಿಸಿದ್ದೀರಾ. Thank you so much doctor.
Thank you, thank you for the opportunity Vijay Karnataka ಅವ್ರಿಗೆ ಹಾಗೂ ನಿಮಗೂ ಸಹ thank you so much. ನಿಮ್ಮ ಜೊತೆ ಮಾತಾಡಿದ್ರೆ ನಾನು ತುಂಬ ಕಲಿತೆ, ಸೊಸೈಟಿಲಿ ಯಾವ ರೀತಿಲಿದೆ, ಏನು ಕಾಮನ್ ಕ್ವೆಶನ್ಸು ಅನ್ನೋದು ನಾನು ತುಂಬ ಕಲ್ತಿದ್ದೀನಿ.
<laughs> Hmm
I am going back little more wiser, so that next ಪೇಷಂಟ್ಸ್ನ ನೋಡಿದಾಗ ನಾವು ನಮ್ಮ ಒಂದು ಅಪ್ರೋಚಲ್ಲಿ ಒಂದು ಸಟಲ್ ಬದಲಾವಣೆ ಇರುತ್ತೆ ಅನ್ನೋ ಮೂಲಕ I want to thank you for this opportunity.
hmm thank you doctor, thank you so much.
Thank you.
ನೋಡಿದ್ರಲ್ವಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಗಂಡಸರಲ್ಲಿ ಬಂಜೆತನ ಉಂಟಾಗೋದಕ್ಕೆ ಯಾವೆಲ್ಲ ಅಂಶಗಳು ಕಾರಣ ಆಗುತ್ತೆ, ಸ್ಪರ್ಮ್ ಕ್ವಾಲಿಟಿಯನ್ನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.